ಅಲ್ಲಿಗೆ ಕೀರ್ತಿಯ ಪಾತ್ರ ಅಂತ್ಯ ಆದಂತೆ ಕಾಣ್ತಾ ಇದೆ. ಯಾಕೆಂದ್ರೆ ಮೇಲಿಂದ ಕೆಳಗಡೆಗೆ ಬೀಳ್ತಾಳೆ ಕೀರ್ತಿ. ಸೊ ಬೇರೇನು ಕೂಡ ಮಾಡಕ್ಕಾಗಲ್ಲ, ಅದು ಕಾವೇರಿಯದ್ದೇ ಕೈವಾಡ. ಸೊ ಕಾವೇರಿನೇ ಮಾಡಿರೋದು ಅಂತ ಈಗ ಪಾಪ ಲಕ್ಷ್ಮಿಗೆ ಮತ್ತೆ ಆ ನನ್ನ ನಮ್ಮ ಒಂದು ವೈಷ್ಣವ್ಗೆ ಗೊತ್ತೇ ಆಗಿಲ್ಲ ನೋಡಿ. ತಡವಾಗಿ ಸ್ವಲ್ಪ ತಡವಾಗಿ ಬರ್ತಾರೆ ಅವರು. ಸೊ ಈಗ ಅಷ್ಟೊತ್ತಿಗಾಗ್ಲಿ ಕೆಳಗಡೆ ಬಿದ್ದೋಗಾಗಿರುತ್ತೆ ಈ ಕೀರ್ತಿ. ಕೀರ್ತಿ ಪಾತ್ರ ಎಂಡ್ ಆಗೋಯ್ತಲ್ಲ, ತುಂಬಾ ಜನರಿಗೆ ಇಷ್ಟವಾಗ್ತಿತ್ತು, ಈಗ ತುಂಬಾ ಜನರಿಗೆ ಬೇಸರ ಆಗ್ತಿದೆ. ಕೀರ್ತಿ ಪಾತ್ರ ಇರ್ಬೇಕಾಗಿತ್ತು, ಅಷ್ಟು ಸೂಪರ್ ಆಗಿ ನಡೆಸ್ತಾ ಇದ್ರು ಕೀರ್ತಿ ಪಾತ್ರವನ್ನ ತನ್ವಿ ಅವರು. ನಿಮ್ಗೂ ಕೂಡ ತನ್ವಿ ಪಾತ್ರ ಇಷ್ಟವಾಗ್ತಿತ್ತ? ಬಹಳಷ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಆರಂಭದಿಂದಲೂ ಕೂಡ ಅಷ್ಟೇನೆ. ಬಹಳಷ್ಟು ಜನ ವೈಷ್ಣವ್ ಮತ್ತೆ ಕೀರ್ತಿ ಮದ್ವೆ ನಡೆಯುತ್ತೆ ಕೊನೆಗಾಲದಲ್ಲಿ ಅಂತ ಎಲ್ರು ಕೂಡ ಅನ್ಕೊಂಡ್ರು. ಆದ್ರೆ ಅದಕ್ಕೂ ಮುಂಚೆಯೇ ಈ ರೀತಿ ಕಾವೇರಿ ತನ್ನ ಒಂದು ಆಪೋಸಿಟ್ ಕೀರ್ತಿ ಇದ್ಲಲ್ಲ, ವಿಲನ್ ಇದ್ಲಲ್ಲ, ಸೊ ಆಕೆಯ ಒಂದು ಕಥೆಯನ್ನೇ ಮುಗಿಸಿ ಬಿಡ್ತಾಳೆ. ಸೊ ವೈಷ್ಣವನ ಮದ್ವೆ ಆಗ್ಬೇಕು ಅಂತ ಕೀರ್ತಿ ತುಂಬಾನೇ ಪ್ರಯತ್ನವನ್ನ ಪಟ್ಲು, ಸಾಧ್ಯವಾಗ್ಲೇ ಇಲ್ಲ ನೋಡಿ. ಎಷ್ಟರ ಮಟ್ಟಿಗೆ ಸತತ ಪ್ರಯತ್ನ ಪಟ್ಟರು ಕೂಡ ಅಲ್ಲಿ ಆಗ್ಲಿಲ್ಲ. ಕಾವೇರಿ ಆರಂಭದಲ್ಲಿಯೇ ಕೀರ್ತಿಗೆ ಮೋಸ ಮಾಡಿರ್ತಾಳೆ. ಸೊ ಇದು ನಿಜಕ್ಕೂ ಕೂಡ ಕಾವೇರಿ ಮಾಡಿದಂತ ಒಂದು ದೊಡ್ಡ ತಪ್ಪು. ಮುಂಚೆನೆ ಹೇಳ್ಬೋದಾಗಿತ್ತು, ಸೊ ಇದು ಬೇಡವಾಗಿತ್ತು, ಅದಕ್ಕೋಸ್ಕರ ಮದ್ವೆ ಮಾಡ್ಲಿಲ್ಲ ಅಂತ. ಆದ್ರೆ ಇಷ್ಟು ತಿಂಗಳ ಕಾಲ ವರ್ಷಗಳ ಕಾಲ ನಂಬಿಸಿ ಕೀರ್ತಿನ ವೇಟ್ ಮಾಡಿಸ್ತಾಳೆ. ಈಗ್ಲೂ ಕೂಡ ಅಷ್ಟೇನೆ, ನಿನ್ನ ಮತ್ತು ವೈಷ್ಣವನ ಒಂದು ಮಾಡ್ತೀನಿ ಹಾಗೆ ಹೀಗೆ ಅಂತ ಅಲ್ಲಿ ಸುಳ್ಳನ್ನ ಹೇಳ್ತಿರ್ತಾರೆ. ಆದ್ರೆ ಅದಕ್ಕೆ ಕೀರ್ತಿ ನಂಬಕ್ಕೆ ತಯಾರಿರೋದಿಲ್ಲ. ಒಂದೇ ಒಂದು ಟೈಮ್ ನಲ್ಲಿ ಸ್ವಲ್ಪ ಜಗಳ ಆಗುತ್ತೆ, ಮೇಲಿಂದ ನೂಕಿ ಬಿಡ್ತಾಳೆ. ಸೊ ಅದು ಕೆಳಗಡೆ ಬಿದ್ದು ಸತ್ತೋಗ್ತಾಳೆ. ಈಗ ಬಹಳಷ್ಟು ಬೇಸರ ಆಗ್ತಿದೆ ಅಭಿಮಾನಿಗಳಿಗಂತೂ, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಕೀರ್ತಿ ಪಾತ್ರ ಮುಗ್ದೋಯ್ತಲ್ಲ ಅಂತ. ಇನ್ ಮುಂದೆ ಕೀರ್ತಿ ಪಾತ್ರ ಖಂಡಿತವಾಗಿಯೂ ಕೂಡ ಬರೋದಿಲ್ಲ, ಮುಗೀತು ಕೀರ್ತಿ ಪಾತ್ರ, ಕೀರ್ತಿ ಪಾತ್ರ ಅಂತ್ಯ ಆಗೋಯ್ತು. ನೀವು ಕೂಡ ಮಿಸ್ ಮಾಡ್ಕೊಳ್ತೀರಾ, ತಪ್ಪದೆ ಕಮೆಂಟ್ ಮಾಡಿ.